ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಕಾಂಚನ ಅವ್ರ ಬಗ್ಗೆ ಬಹಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ರಿ, ಅದನ್ನು ಮುಂದುವರಿಸ್ತಿದ್ರಿ. ನಮ್ಮ ಮಧ್ಯೆ ಇಂಟ್ರಪ್ಟ್ ಮಾಡಿದೆ, ಈಗ ಮುಂದುವರಿಸಿ ಸರ್.
ನನಗೆ ಆಶ್ಚರ್ಯ ಏನಂದರೆ, ರಮ್ಯ ಬಗ್ಗೆ ಮಾತಾಡುವಾಗ ಎಷ್ಟು ಇಂಟ್ರೆಸ್ಟ್ ತೊಗೊಂಡಿದ್ರು, ಈಗ ಕಾಂಚನ ಬಗ್ಗೆ ಮಾತಾಡುವಾಗ ಅಷ್ಟೇ ಇಂಟ್ರೆಸ್ಟ್ನಲ್ಲಿ ಮಾತಾಡ್ತಾರೆ. ನಾನು ಅದಷ್ಟೇ ಇಂಟ್ರೆಸ್ಟ್ನಲ್ಲಿ ಹೇಳ್ತೇನೆ. ಕೋರ್ಟಿಗೆ ಹೋದರು, ಕೋರ್ಟಿಗೆ ಹೋಗಿ ಬಡಾಡಿ ಬಡ್ದಾಡಿದ್ದು ಕಾಂಚನಮ್ಮ. ಬಡ್ದಾಡಿದರೆ ಅದು ಏನು ಬೇರೆ ಬೇರೆ ದಾರಿನೇ ಇರಲಿಲ್ಲ. ಇದು ನಂದು ಆಸ್ತಿ ನಂದು ಅಂತೇಳಿ ಹೇಳೋದಕ್ಕೆ. ಅಷ್ಟರಲ್ಲಿ ಅವರಿಗೆ ನಡೀಲಿಕ್ಕಾಗದಂಥ ಪರಿಸ್ಥಿತಿ. ತಂದೆ ತಾಯಿ ನೋಡಿ ಯಾವ ಹಂತದಲ್ಲಿ ಅವರು ಇದರ ಬಗ್ಗೆ ಆಸ್ತಿ ಬ ಆಸ್ತಿ ಬಗ್ಗೆ ಯೋಚನೆ ಮಾಡ್ತಾರೆ ಯಾವ ತಂದೆ ತಾಯಿ. ಕಾಂಚನಮ್ಮನೇ ನಂತರ ಖುದ್ದಾಗಿ ಹೇಳಿರುವುದೇನೆಂದರೆ, ಇಂಥ ತಂದೆ ತಾಯಿ ಲೋಕದಲ್ಲಿ ಎಲ್ಲೂ ಇಲ್ಲ ನನಗಿದ್ದಂಥ ತಂದೆ ತಾಯಿಗಳು. ಒಬ್ಬ ಮಗಳು ದುಡಿತಾಳೆ ಅಂತೇಳಿ ಈ ಥರ ಮದುವೆನೂ ಮಾಡಿಸೋದು ದುಡಿಸೋದ, ಆಸ್ತಿ ಪಾಸ್ತಿ ಮಾಡಿದ ಮೇಲೆ ಎಲ್ಲ ಅವರಾಗೆ ಸ್ವಾರ್ಥಿಗಳು, ಅವರು ತಗೊಳ್ದ, ಅವರ ಹೆಸರಿಗೆ ಬರ್ಸ್ಕೊಳ್ಳೋದ. ನಾನು ಯಾಕೆ ಸುಮ್ಮನೆ ಇರಲಿ? ಅಪ್ಪ ಅಮ್ಮ ಅಂತ ನಾನು ನೋಡಲ್ಲ, ನನ್ನನ್ನು ಮಗಳು ಅಂತ ನೋಡದೇ ಇರ್ತಾರೆ, ನಾನು ಅಪ್ಪ ಅಮ್ಮ ಅಂತ ನೋಡ್ಕೊಳ್ತಿದ್ದೆ. ಸೊ ಕೋರ್ಟ್ನಲ್ಲಿ ಡಿಸೈಡ್ ಆಯಿತು, ಎಲ್ಲ ಸಿ ಕಾಂಚನಾಗಿ ಸೇರಬೇಕಾದ್ದು ಅಂತೇಳಿ ಬಂತು. ಎಕರೆಗಟ್ಟಲೆ ಜಾಗ, ಜಮೀನು, ಕೋಟ್ಯಂತರ ರೂಪಾಯಿ ಕ್ಯಾಶ್ ಎಲ್ಲ ಬಂದ್ಬಿಡ್ತು. ಎಲ್ಲ ಬಂದಾಗ ಸನ್ಯಾಸಿನಿ ಆಗಲಿಕ್ಕಂತ ಹೊರಟ ಕಾಂಚನಮ್ಮ ಇದನ್ನು ಇಟ್ಕೊಂಡು ಏನು ಮಾಡೋದು, ಇಷ್ಟು ದುಡ್ಡು ಏನು ಅಂತ ಗೊತ್ತಾಗಿಲ್ಲ. ಏನು ಮಾಡಿದರು, ಅವರ ಮನೆ, ಪಾಂಡೆ ಇದ್ದಾರಲ್ಲ, ಅವರ ಮನೆ ಎದುರು ರಸ್ತೆಯ ಒಂದು ಫ್ಲ್ಯಾಟ್, ಇದು ಅಪಾರ್ಟ್ಮೆಂಟ್ ಕಟ್ಸಿದ್ರು. ಅಪಾರ್ಟ್ಮೆಂಟ್ ಯಾಕೆ ಕಟ್ಸಿದಂದರೆ, ಅಲ್ಲಿ ಒಂದು ಐದಾರು ಮನೆಗಳು, ಐದಾರು ಮನೆ ಆ ಬಾಡಿಗೆ ಬರುವಂಗೆ ಅದು ಇರಲಿ, ನಮಗೆ ಮುಂದೆ ಅನುಕೂಲ ಆಗ್ಬೋದು, ಜೀವನಕ್ಕೊಂದು ದಾರಿ ಆಗುತ್ತೆ ಅಂತೇಳಿ ಅದು ಕಟ್ಸಿದ್ರು.
ಹೌದು, ಜೀವನಕ್ಕೊಂದು ದಾರಿ ಆಗುತ್ತೆ.
ಅದು ಕಟ್ಸಿದ್ರು, ಅದು ದುಡ್ಡು ಮುಗಿಯಲ್ಲ, ಇನ್ನೇನು ಮಾಡೋದು ಅಂತ ನೋಡಿದರೆ ಇನ್ನೂ ಒಂದು ಅಷ್ಟು ಕೋಟಿ ಬಂತು ವಾಪಸ್ಸು, ಇನ್ನೊಂದು ಬಡ್ದಾಡ್ಕೊಂಡು. ಅದನ್ನು ಇದ್ದಕ್ಕಿದ್ದಾಗೆ ನಾನು ಪ್ರಜಾವಾಣಿಯಲ್ಲಿ ಒಂದು ಸುದ್ದಿ ನೋಡಿದೆ. ಏನಪ್ಪ ಅಂದರೆ, ಕಾಂಚನ ಅವರು ತಮ್ಮ ಆಸ್ತಿಯಲ್ಲಿ ಐವತ್ತು ಕೋಟಿ ರೂಪಾಯಿಯನ್ನು ಟಿ ಟಿ ಡಿಗೆ ದಾನ ಮಾಡಿದ್ರು ಅಂತ.
ಐವತ್ತು ಕೋಟಿ
ತಿರುಪತಿ ತಿರುಪತಿ ಟಿ ಟಿ ಡಿಗೆ ಐವತ್ತು ಕೋಟಿ.
ಐವತ್ತು ಕೋಟಿ.
ಇಲ್ಲಿ ಬಂದಾಗ ನಾನು ಯಾವುದೋ ಒಂದು ಹಂತದಲ್ಲಿ ಇನ್ನೂರು ರೂಪಾಯಿ ಕೊಟ್ಟಿದ್ದೆ, ನನಗೆ ಗೊತ್ತಿರಲಿಲ್ಲ ಇಷ್ಟು ಈ ಕೋಟ್ಯಾಧಿಪತಿ ಇದರಲ್ಲಿದ್ದಾರೆ ಅಂತೇಳಿ. ದೇವಸ್ಥಾನದಲ್ಲಿದ್ದಾಗ ಒಂದು ಟೂ ಹಂಡ್ರೆಡ್ ನಾನು ಸುಮ್ಮನೆ ಇಟ್ಕೊಳ್ಳಿಮ್ಮ, ಇದು ನನ್ನ ಮಗ ಕೊಟ್ಟಿದ್ದಾನೆ ಅಂತೇಳಿ ಇಟ್ಕೊಳ್ಳಿ ಅಂತೇಳಿ ನಾನು ಕೊಟ್ಟಿದ್ದೆ.
ಹಾಂ, ನೀವು
ಅಂತಲ್ಲಿ ಐವತ್ತು ಕೋಟಿ ದುಡ್ಡು ಬಂದಾಗ ಟಿ ಟಿ ಡಿ ದೇವಸ್ಥಾನಕ್ಕೆ, ಅವನು ರಿಚೆಸ್ಟ್ ಇನ್ ಇಂಡಿಯಾದಲ್ಲಿ.
ನಿಜವಾಗ್ಲೂ ಸರ್, ಅಲ್ಲ ನನಗೆ ಇವಾಗ ಒಂದು ಆಶ್ಚರ್ಯ ಆಗ್ತಾ ಇದೆ. ಇದು ಗೊತ್ತಾದ್ಮೇಲೆ ಈ ಪೇಪರಲ್ಲಿ ಓದ್ತಾ ನಿಮ್ಮ ರಿಯಾಕ್ಷನ್ ಹೇಗಿರಬೇಡ ಅಂತ.
ಹ್ಞೂ ಹಾಂ ಆ ಎಲ್ಲ ವಿಷಯ ನನಗೆ ಗೊತ್ತಲ್ವಾ, ಇದು ಈ ಅಮ್ಮ ಏನು ಮಾಡಿಬಿಡ್ತಪ್ಪ. ನಾನು ಕಾರ್ ಇಟ್ಕೊಂಡು ಹೋಗ್ಬಿಟ್ಟೆ ವಾಪಸ್ಸು ಇಲ್ಲಿಗೆ ಯಲಹಂಕಕ್ಕೆ ಮನೆಗೆ ಹೋದೆ. ಅದು ಫ್ಲ್ಯಾಟ್ ಅಲ್ಲಿ ಒಂದು ರೂಮಲ್ಲಿ ಫಸ್ಟ್ ಕ್ಲಾಸ್ ಆಗಿದೆ ರೂಮು, ಅದು ಇದೆಲ್ಲ ತುಂಬ ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ. ಕೂರಿಸಿದ್ರು, ಕಾಫಿ ತರಿಸಿದ್ರು, ಇದೆಲ್ಲ ಮಾಡಿದರು. ಅಮ್ಮ, ನಾನು ಒಂದು ಮಾತು ಹೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನನಗೆ ಅನಿಸಿದ್ದನ್ನು ಹೃದಯದಿಂದ ಹೇಳ್ತಾ ಇದ್ದೀನಿ, ಮನಸ್ಸಿನಿಂದ ಹೇಳ್ತಾ ಇದ್ದೀನಿ ಅಂತ. ಹೇಳು ಮಗ ಅಂತೇಳಿ. ನನ್ನನ್ನು ನಾನು ಕಾಂಚ ಕಾಂಚನಮ್ಮ ಅಂತ ಕರೆದಿದ್ದು, ನನ್ನನ್ನು ಮಗ ಅಂತೇಳಿ ಕರೆದರು. ಹೇಳು ಮಗ ಅಂತ ಹೇಳಿದ್ರು. ಏನೂ ಇಲ್ಲದೆ ಬಂದ್ರಿ ಬೆಂಗಳೂರಿಗೆ, ಒಂದು ಪೈಸೆ, ನೀವೇ ಹೇಳಿದ್ದು, ನಾನು ಹೇಳಿದ್ದಲ್ಲ, ಏನೂ ಇಲ್ಲದೆ ಬಂದ್ರಿ ಬೆಂಗಳೂರು ಕಾಲಿಟ್ರಿ. ಇಲ್ಲಿ ಬಂದು ಬಡ್ದಾಡಿ ಕೋರ್ಟು ಕಚೇರಿ ಅಂತೇಳಿ ನಿಮಗೆ ಕೋಟ್ಯಾಂತರ ರೂಪಾಯಿ ಬಂತು, ಜಮೀನು ಬಂತು, ಎಲ್ಲ ಬಂತು. ಅಯ್ಯ ಮಧ್ಯೆ ಒಂದು ಸಣ್ಣ ಇದು ಐವತ್ತು ಕೋಟಿ ಕ್ಯಾಶ್ ಅಲ್ಲ, ಜಮೀನು, ಐವತ್ತು ಕೋಟಿ ಬೆಲೆ ಬಾಳುವಂಥ ಜಮೀನು.
ಓ
ಇವರ ಉದ್ದೇಶ ಏನಂದರೆ ಅಲ್ಲಿ ಒಂದು ಕಲ್ಯಾಣ ಮಂಟಪ ಕಟ್ಟುವಂದರೆ ಮದುವೆ ಆಗಿಲ್ಲ ಈಮ್ಮ, ಆ ಅದಕ್ಕಾಗಿರ್ಬೋದೇನೋ ಗೊತ್ತಿಲ್ಲ.
ನಿಜ.
ಕಲ್ಯಾಣ ಮಂಟಪ ಫ್ರೀಯಾಗಿ ಮಾಡಿ ಅಂತ, ಯಾರು ಬರ್ತಾರೋ ರಿಜಿಸ್ಟರ್ ಮಾಡ್ತಾರೋ ಅವ್ರಿಗೆ ಫ್ರೀಯಾಗಿ ಕಲ್ಯಾಣ ಮಂಟಪ ಕೊಟ್ಬಿಡಿ ಅಂತೇಳಿ ಆ ಉದ್ದೇಶದಿಂದ ಕೊಟ್ಟಿರೋದು. ಐವತ್ತು ಕೋಟಿ ಕೊಟ್ಟರಲ್ಲ, ಐವತ್ತು ಕೋಟಿ, ಇದು ನ್ಯಾಯನ ನಿಮ್ಮ? ಯಾಕೆ ನೀನು ಹಾಗೆ ಹೇಳ್ತೀಯ? ಸ್ವಲ್ಪ ಬೇರೆ ಎಕ್ಸ್ಪ್ರೆಷನ್ ಎಕ್ಸ್ಪ್ರೆಷನ್ ಬೇರೆ ಆಯಿತು ಅಯ್ಯಮ್ಮದು, ಇನ್ನೇನು ನನ್ನ ನನ್ನ ಇದಕ್ಕೆ ಕೈ ಹಾಕ್ಲಿಕ್ಕೆ ಬರ್ತಾ ಇದ್ದಾನೆ ನನ್ನ ಆಸ್ತಿಗೆ ಅಂತೇಳಿ. ನನಗೆ ಅನಿಸಿದಮ್ಮ, ಕರ್ನಾಟಕದಲ್ಲಿ ಆಗಲಿ ಬೇರೆ ಯಾವುದೇ ಭಾಷಾ ಇಂಡಸ್ಟ್ರಿಯಲ್ಲಿ ಆಗಲಿ ತುಂಬ ಬಡ ಕಲಾವಿದರಿದ್ದಾರೆ. ನಾನು ಇಂಡಸ್ಟ್ರಿಗೆ ಬಂದಿದ್ದೇ ಯಾವ ಸ್ಟಾರನ್ನು ಹಿಡ್ಕೊಂಡು ಹೋಗ್ತಾ ಇರಲಿಲ್ಲ, ನೋಡಿ ಇಂಟರ್ವ್ಯೂ ಮಾಡಲಿಕ್ಕೆ ಹೋಗ್ತಾ ಇರಲಿಲ್ಲ. ನಾನು ಇಂಟರ್ವ್ಯೂ ಮಾಡಲಿಕ್ಕೆ ಹೋಗ್ತಾ ಇದ್ದಿದ್ದು ಚದುರುದಿ ಚಿತ್ರಗಳಾಗಿ ಲೈಫ್ ಆಗಿ ಬಿದ್ದಿದ್ದರಲ್ಲ ಅವರನ್ನು ಹುಡ್ಕೊಂಡು ಹೋಗ್ತಾ ಇದ್ದೆ. ಸೊ ಅವರೆಲ್ಲ ನನಗೆ ಒಂದು ಸಲ ಕಣ್ಣಿಗೆ ಬಂದರು, ನೀವು ಯಾಕೆ ಒಂದು ಆಶ್ರಮ ಕಟ್ಬಿಟ್ಟು ಅವರಿಗೆ ಒಂದು ವ್ಯವಸ್ಥೆ ಮಾಡ್ಬೋದಿತ್ತಲ್ಲ ಬದುಕಿಗೆ ಅಂತ ಹೇಳಿದೆ. ಇಲ್ಲಪ್ಪ, ತುಂಬ ಜನ ನನಗೆ ಬೈದರು, ನೀನು ಹೇಳ್ದಂಗೆ ತುಂಬ ಜನ ಕೇಳಿದರು, ನಿನಗೇನು ಹುಚ್ಚು ಗಿಚ್ಚು ಹಿಡಿತೇನೋ, ಐವತ್ತು ಕೋಟಿ ದೇವಸ್ಥಾನಕ್ಕೆ ಆ ರಿಚೆಸ್ಟ್ ದೇವರಿಗೆ ಯಾಕೆ ಕೊಟ್ಟು, ಅದರ ಬದಲು ಏನೋ ದಾನ ಧರ್ಮ ಮಾಡಿರ್ತಿದ್ದಾರೆ, ಹೆಸರು ಉಳಿತಿತ್ತು, ಒಂದಷ್ಟು ಜನ ಆಶೀರ್ವಾದ ಮಾಡ್ತಿದ್ದರು ಅಂತ ಹೇಳಿದರು ಅಂತೇಳಿ. ನೀನು ಅದನ್ನು ಕೇಳ್ತಾ ಇದ್ದೆ. ಹೌದು, ನಾನು ಅದನ್ನು ಕೇಳ್ತಾ ಇದ್ದೆ, ಯಾಕೆ ಮಾಡಬಾರ್ದಿತ್ತು ಅಂತೇಳಿ. ನಾನು ಏನೂ ಇಲ್ಲದಾಗ ಇಲ್ಲಿ ಯಾರೂ ಕೇಳಲಿಲ್ಲ ನನ್ನ ಹತ್ರ, ಏನಿಲ್ಲ ಏನಿದೆ ನಿನಗೆ ಅಂತೇಳಿ ಎರಡನ್ನೂ ಕೇಳಲಿಲ್ಲ, ಪಾಸಿಟಿವ್ ಆಗಿ ನೆಗೆಟಿವ್ ಆಗಿ ಯಾರೂ ಏನೂ ಕೇಳಲಿಲ್ಲ. ಸುಮ್ಮನೆ ಗಾಸಿಪಾಡಿಸ್ಬಿಟ್ಟು ಅದೆಲ್ಲೋ ಭಿಕ್ಷೆ ಬಿಡ್ತಾಯಿದ್ಲು, ಪ್ರಸಾದ ತಿಂದು ಜೀವನ ಮಾಡ್ತಾಯಿದ್ಲು, ಅದು ಯಾವುದಲ್ಲ, ನಾನು ಈ ಶ್ರೀಮಂತ, ನನಗೆ ಬೇಕಾದಷ್ಟು ಆಸ್ತಿ ಪಾಸ್ತಿ ಇದೆ, ಇದೆಲ್ಲ ಕೊಟ್ಟಿದ್ದು ಆ ಪರಮಾತ್ಮ,
ಹ್ಞೂ ಹ್ಞೂ
ಆ ತಿರುಮಲೇಶ. ದೇವರು ಏನು ಕೊಟ್ಟಿದ್ದಾನೋ ಅದು ನಾನು ದೇವರಿಗೆ ಕೊಟ್ಟೆ, ಸಿಂಪಲ್. ನನಗೆ ಕೆಟ್ಟ ಕೋಪನೂ ಬಂತು, ಬಟ್ ಏನು ಹೇಳ್ತೀನಿ, ದುಡ್ಡು ಅವ್ರದ್ದು, ಆಸ್ತಿ ಪಾಸ್ತಿ ಎಲ್ಲ ಅವ್ರದ್ದು, ಕೊಟ್ಟಿದ್ದು ದೇವರು ಕೊಟ್ಟಿದ್ದಾನೋ ದೇವರು ಕೊಟ್ಟಿದ್ದೀನಿ ಅಂತ ಹೇಳಿದ್ರು, ಹೋಗಿದ್ದಾನೆ.
ನಿಜ ಸರ್.
ಅದಾಯಿತಾ, ಆಯಿತು. ನಾನು ನೆಕ್ಸ್ಟು ನಂದು ಮಾತಿಲ್ಲ, ಆಡಲಿಕ್ಕೆ ಬಿಡಲೂ ಇಲ್ಲ, ಏನು ಪ್ರಯೋಜನ ಇಲ್ಲ ಮಾತಾಡಿ ಅಂತ ನಾನು ಎದ್ದು ಬಂದೆ. ಎದ್ದು ಬರ್ತಾ ಇರುವಾಗ ಮಗ ಒಂದು ನಿಮಿಷ ಅಂತೇಳಿ ಬಾಗಿಲು ಬಾಗಿಲಲ್ಲಿ ತಡೆದ್ರು. ಸೀದಾ ರೂಮಿಗೆ ಹೋದ್ರು. ರೂಮಿಗೆ ಹೋಗಿ ಒಂದು ಬೊಗಸೆ ತುಂಬ ಒಂದು ಚಾಕ್ಲೇಟ್
ಹ್ಞೂ
ತೊಗೊಂಡು ಬಂದರು. ತೊಗೊಂಡು ಬಂದು ಈ ಬೆರಳಿನ ಎಡೆಯಲ್ಲಿ ಐವತ್ತು ರೂಪಾಯಿದು ಎರಡು ನೋಟು. ಏನಮ್ಮ ಇದು? ನಮ್ಮ ಮಗ ಬಂದಿದ್ದಿ ಅಮ್ಮನ ಮನೆಗೆ, ನಾನು ತಗೋ ಸ್ವೀಕರಿಸಬೇಕು, ನಾನು ಕೊಡ್ತಿರುವ, ನನಗೆ ಕಣ್ಣು ತೆರೆಸಿದ ಗುರು ನೀನು ಅಂತ ಹೇಳಿದ್ರು. ಇಲ್ಲ, ನಾನು ನಾನು ಚಾಕ್ಲೇಟ್ ತೊಗೊಳ್ತೀನಿ, ನನಗೆ ಒಂದು ದಸರಾ ಆಯಿತು, ದುಡ್ಡು ಕೊಡಲಿಕ್ಕೆ ಬರ್ತಾಯಿದ್ದಾರೆ, ಐವತ್ತಿರಲಿ ಐವತ್ತು ಕೋಟಿ ಕೋಟಿ ಇರಲಿ, ದುಡ್ಡು ಕೊಡಲಿಕ್ಕೆ ಬರ್ತಾ ಇದ್ದಾರೆ ಅಂತೇಳಿ.
ನಿಜ.
ದುಡ್ಡು ನಾನು ತೊಗೊಳ್ಳಲ್ಲ, ನೋಟು ಚಾಕ್ಲೇಟ್ ಕೊಡಿ ನಾನು ತೊಗೋತೀನಿ ಅಂತ ಹೇಳಿದೆ. ಇಲ್ಲ, ನೀನು ನನಗೆ ಗು ಕಣ್ಣು ತೆರೆಸಿದ ಗುರು ನೀನು, ಯಾಕೆಂದರೆ ನಾನು ನಾನು ಕಳೆದೋಗ್ತಿದ್ದೆ ಕಳೆದೋಗ್ತಿದ್ದೆ ಅಂದರೆ ಸನ್ಯಾಸಿನಾಗೇ ಹೋಗ್ಬಿಡ್ತಿದ್ದೆ. ಆದರೆ ಆ ಒಂದು ಆರ್ಟಿಕಲ್ ಬರ್ದಿಯಲ್ಲ ವಿಜಯ ಕರ್ನಾಟಕದಲ್ಲಿ, ಆ ಆರ್ಟಿಕಲ್ ತುಂಬ ಜನ ಓದಿದರು ಮತ್ತು ನನಗೊಂದು ಲೈಫು ಸ್ವಲ್ಪ ದೀರ್ಘ ಆಗುವಂತೆ ಮಾಡಿದರು. ಗುರುಸ್ಥಾನದಲ್ಲಿ ನಿಂತು ನೀನು ಬಂದಿದ್ದಿ, ಇದು ಗುರು ಕಾಣಿಕೆ ಅಂತ ಹೇಳ್ಬಿಟ್ರು.
ಓ,
ನನಗೆ ಏನು ಹೇಳಲಿಕ್ಕೆ ಗೊತ್ತಾಗಿಲ್ಲ. ಈಗಲೂ ರೋಮಾಂಚನ ಆಗ್ತಾಯಿದೆ, ಆಗಲೂ ರೋಮಾಂಚನ ಆಯಿತು. ಅದನ್ನು ಹಾಗೆ ತೊಗೊಂಡೆ. ಐವತ್ತು ರೂಪಾಯ್ದು ಎರಡು ನೋಟು ಜೇಬಿಗೆ ಹಾಕಿ ಒಂದು ಚಾಕ್ಲೇಟ್ ಅವರ ಅವರಿಂದಲೇ ತೆಗೆದು ಬಾಯಿಗೆ ಹಾಕ್ಕೊಂಡು ಕಾರಲ್ಲಿ ಬಂದು ಹೆಂಗೆ ಬಂದಿದ್ದೀನಿ ಜರ್ಗನಲ್ಲಿ, ಯಲಹಂಕದಿಂದ ಜರ್ಗನಹಳ್ಳಿಗೆ ಎಷ್ಟು ದೂರ ಇದೆ, ಬಂದಿದ್ದೀನಿ ಗೊತ್ತಿಲ್ಲ ಆ ಟ್ರಾಫಿಕ್ನಲ್ಲಿ.
ತುಂಬ ದೂರ. ಹ್ಞೂ
ಬಂದುಬಿಟ್ಟು ಮನೆಗೆ ಹೋಗ್ತೀನಿ. ನನ್ನ ಸ್ಥಿತಿ ನೋಡಿ ನಮ್ಮ ಮಿಸಸ್ ಗಾಯತ್ರಿ ಗಾಬರಿ ಆಯ್ತು ಅವರಿಗೆ, ಏನು ಅಂತೇಳಿ, ಏನು ಏನಾಯ್ತು ಏನಾಯ್ತು, ಏನಿಲ್ಲ, ಇದು ಒಂದು ಪೆನ್ನು ತಾ ಅಂತ ಹೇಳಿದೆ. ಆ ಪೆನ್ನು ಐವತ್ತು ರೂಪಾಯಿ ಆ ಭಾಗ ಇದೆಯಲ್ಲ ವೈಟ್ ಭಾಗ, ಅದರಲ್ಲಿ ಕಾಂಚನ ಅಂತ ಬರೆದೆ ಒಂದು ನೋಟಲ್ಲಿ, ಇನ್ನೊಂದು ನೋಟಲ್ಲೂ ಕಾಂಚನ ಅಂತ ಬರೆದೆ.
ಹ್ಞೂ
ಟಕ್ ಟಕ್ ಇದನ್ನು ಸ್ವಲ್ಪ ಒಂದು ಬಾಕ್ಸಲ್ಲಿ ಹಾಕಿಡು ಚಾಕ್ಲೇಟನ್ನು, ಬೇಕಾಗಿದೆ ಸುಮ್ಮನೆ ಇಟ್ಟಿರು, ನೆನಪಿಗಿರಲಿ ಅಂತೇಳಿ ಅದೆರಡು ಆಕೆ ಕೈ ಕೊಟ್ಟೆ. ಕತೆ ಹೇಳಿದೆ, ಈಗೀಗಾಯ್ತು ಈಗೀಗಾಯ್ತು. ಅದನ್ನು ಜೋಪಾನಾಗಿ ತೆಗೆದಿಟ್ಟಿದ್ದಾರೆ. ಇವತ್ತಿಗೂ ನನ್ನ ಮನೇಲಿ ಆ ಎರಡು ನೋಟಿದೆ ಮತ್ತು ಚಾಕ್ಲೇಟ್ ಇದೆ.
ಹ್ಞೂ ಓ, ರ್ಯಾಪರ್.
ಚಾಕ್ಲೇಟ್ನ ರ್ಯಾಪರ್, ಚಾಕ್ಲೇಟ್ ಉಳಿದಿಲ್ಲ, ಕರ್ಗೋಗೈತೆ, ರ್ಯಾಪರ್ ಇದೆ. ಎಲ್ಲಿಂದ ಎಲ್ಲಿಗೆ ಸಂಬಂಧ?
ನಿಜ ಸರ್, ಹೌದು
ಆಮೇಲೆ ಇನ್ನೊಂದು ಸಲ ಫೋನ್ ಮಾಡಿದೆ, ಅವರ ಅಕ್ಕನ ತಂಗಿ ಮಗ ಇನ್ನೊಬ್ಬ ಪಾಂಡೆ ಅಂತೇಳಿದ್ದಾರೆ, ಅವ್ರಿಗೆ ಫೋನ್ ಮಾಡಿದೆ, ಎಲ್ಲಿದ್ದಾರೆ? ಚೆನ್ನೈನಲ್ಲಿದ್ದಾರೆ. ಹೇಗಿದ್ದಾರೆ? ಆರಾಮಾಗಿದ್ದಾರೆ ಅವರು, ತುಂಬ ಆರಾಮ, ತುಂಬ ಆರಾಮಾಗಿದ್ದಾರೆ. ಸೊ ಚೆಕಪ್ ಏನಾದರೂ ಇದ್ದರೆ, ಹೆಲ್ತ್ ಚೆಕಪ್ ಏನಾದಿದ್ದರೆ ಬೆಂಗಳೂರು ಬರ್ತಾರೆ, ಆಗ ಬಂದಾಗ ನಿಮ್ಮನ್ನು ಭೇಟಿ ಮಾಡಿಸ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಅಲ್ಲಿಗೆ ಈ ಕತೆ ನಿಂತಿದೆ.
ಸರ್. ಕಾಂಚನ ಅವರು ನಿಜವಾಗ್ಲೂ ಒಂದು ಒಂದು ಸಂಪೂರ್ಣ ಚಿತ್ರಣ ಸಿಗ್ದಂಗೆ ಆಯಿತು ನನಗೆ. ಎಂಥ ತಂದೆ ತಾಯಿ ಇವರು ಕಷ್ಟಪಟ್ಟು ಸಿನಿಮಾ ರಂಗಕ್ಕೆ ಪ್ರವೇಶ ಹೇಗಾಯಿತು, ಗಗನಸಖಿಯಿಂದ ನಟಿ ಹೇಗಾದರು, ಹಾಗೆಯೇ ಬೇರೆ ಭಾಷೆಗಳಲ್ಲಿ ಆ್ಯಕ್ಟ್ ಮಾಡಿದ್ದಾಗಿರ್ಬೋದು, ಹಾಗೆಯೇ ಅದರಿಂದ ಸನ್ಯಾಸತ್ವ ತೊಗೊಂಡಿದ್ದಾಗಿರ್ಬೋದು, ಆಮೇಲೆ ಆ ದೇವಸ್ಥಾನದ ಚಾಕ್ರಿ ಅಂತ ನೀವೇನು ಹೇಳ್ತಿದ್ರಿ ಅದು, ಆಮೇಲೆ ನೀವು ಭೇಟಿಯಾಗಿದ್ದವ್ರನ್ನ, ಆ ಸಿಚುವೇಶನ್ ನಿಜವಾಗ್ಲೂ ಒಂಥರ ಸಂಪೂರ್ಣ ಚಿತ್ರಣ ಸಿಗ್ದಂಗೆ ಆಯಿತು ಸರ್.
ವಂಡರ್ಫುಲ್. ಒಂದೊಂದು ಸಲ ನಿಜ, ಒಂದು ಸಲ ನಾನು ಕೂತ್ಕೊಂಡಾಗ ಯೋಚನೆ ಮಾಡಿದಾಗ ಇದೆಲ್ಲ ನಿಜನಾ ಅಥವಾ ಕಟ್ಟು ಕಥೆನಾ, ಹೇಗೆ ನನ್ನ ಜೀವನದಲ್ಲಿ ಇದು ಬಂತು ಅಂತ ಅನಿಸ್ತದೆ.
ನಿಜವಾಗ್ಲೂ
ಯಾಕಂದರೆ ಇದು ಸಿನಿಮಾ ಕತೆ ನಾನು ಹೇಳ್ತಾ ಇರೋದು. ಅದನ್ನು ಹಾಗೆ ಮಾಡಿದರೆ ಈಗ ಒಂದು ಮಲಯಾಳದ ಒಂದು ಸ್ಟಾರ್ದು ಒಂದು ಇದು ಮಹಾನಟಿ ಅಂತ ಬಂತಲ್ಲ ಸಿನಿಮಾ.
ಹೌದು ಹೌದು,
ಸೊ ಇದು ಮಹಾ ಮಹಾನಟಿ, ಎಲ್ಲ ಭಾಷೆಯಲ್ಲೂ ಕ್ಲಿಕ್ ಆಗಿರೋ ನಾಯಕಿ.
ನಿಜ ಸರ್, ಖಂಡಿತವಾಗ್ಲು ಖಂಡಿತವಾಗ್ಲು ಸರ್. ಆ್ಯಂಡ್ ಇಷ್ಟೊಂದು ವಿಷಯಗಳು ತಿಳಿಸ್ಕೊಟ್ಟಿದ್ದೀರಾ.
ಮದುವೆ ಮದುವೆ ವಿಚಾರ, ಯಾರು ಮದುವೆ ಮಾಡಿದರೆ ಆಸ್ತಿ ಪಾಸ್ತಿಯಿಂದ ಹೋಗ್ಬಿಡ್ತದೆ ಅಂತೇಳಿ ಮಗಳಿಗೆ ಮದುವೆ ಮಾಡದೆ ಕೂತ್ಕೊಂಡಿದ್ದಾರೆ ಆ ತಂದೆ ತಾಯಿಗಳು.
ಹೌದು ನಿಜ. ಅದೇ ನನಗೆ ಇಷ್ಟ ಆಗಿದ್ದು ಒಂದು ಭಾಗ ಏನು ಅಂತಂದ್ರೆ, ನೀವು ಹೇಳಿದ್ದು ಅವ್ರು ಮದುವೆ ಆಗಿಲ್ಲ ಅಂತಂದ್ರು ಇನ್ನೊಬ್ರಿಗೆ ಮದುವೆಗೆ ಉಚಿತವಾಗಿ ಕಲ್ಯಾಣ ಮಂಟಪ ಕಟ್ಟಿಸ್ತೀನಿ ಅಂತ ಹೇಳ್ತಾರೆ.
ಎಸ್, ಕಲ್ಯಾಣ ಮಂಟಪ. ಎಸ್ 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 ಎಸ್.
ವಿರಾಮದ ನಂತರ ಮತ್ತೊಮ್ಮೆ ಡಾಕ್ಟರ್ ಸಿನಿಮಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಡಾಕ್ಟ್ರೆ, ಬಬ್ರುವಾಹನ ಸಿನಿಮಾದ ಮುಹೂರ್ತದ ಒಂದು ಘಟನೆ ಹೇಳಿ ಸರ್.
ಒಂದು ನಿಮಿಷ ಒಂದು ನಿಮಿಷ, ನೀವು ಇಲ್ಲಿ ಡಾಕ್ಟರ್ ಡಾಕ್ಟರ್ ಅಂತ ಕರೆದು ಮನೇಲಿ ಡಾಕ್ಟರ್ ಅಂತ ಕರೀಲಿಕ್ಕೆ ಶುರು ಮಾಡಿದ್ದಾರೆ.
ಸರ್ ಚೆನ್ನಾಗಿರುತ್ತಲ್ವ ಸರ್ ಡಾಕ್ಟ್ರೆ?
ಎಸ್ ಎಸ್, ಖಂಡಿತ ಖಂಡಿತ ಖಂಡಿತ. ಅದೇ ಮೊದಲೇ ಹೇಳಿದಾಗೆ ನನಗೆ ಒಂದು ಡಾಕ್ಟರೇಟ್ ಮಾಡ್ಬೇಕನ್ನೋ ಒಂದು ಆಸೆ ಇತ್ತು. ಬೆಂಗಳೂರಿಗೆ ಬಂದು ಅಂತ ಕರಗೋಯ್ತು. ಯಾಕಂದರೆ ಈ ಜೀವನದ ಹೋರಾಟದಲ್ಲಿ ಡಾಕ್ಟರೇಟೇ ಮಾಡಿಬಿಟ್ಟೆ. ಈಗ ಇಲ್ಲಿ ನೋಡಿದರೆ ನೀವೆಲ್ಲ ಸೇರ್ಕೊಂಡು ನಾನು ಡಾಕ್ಟರ್ ಸಿನಿಮಾ ಅಂತ ಮಾಡ್ಕೊಂಡ್ಬಿಟ್ಟಿದ್ದೆ. ಎಸ್, ಕಂಟಿನ್ಯೂ.
ಈಗ ನೆಕ್ಸ್ಟು ಆಚೆ ಕಡೆ ಹೋದ್ಮೇಲೆ ಎಲ್ಲರೂ ನಿಮ್ಮನ್ನ ಡಾಕ್ಟ್ರೇ ಡಾಕ್ಟ್ರೇ ಅಂತ ಕರಿಬೇಕು, ಚೆನ್ನಾಗಿರುತ್ತೆ ಸರ್.
ಏ ಇರಲಿ ಇರಲಿ ಇರಲಿ.
ಈಗ ಬಬ್ರುವಾಹನ ಸಿನಿಮಾದ ಮುಹೂರ್ತದ ಒಂದು ಘಟನೆ ಬಗ್ಗೆ ಹೇಳ್ತಿದ್ರಿ.
ಎಸ್. ಹಾಂ ಹಾಂ.
ಸೊ ಇನ್ನಷ್ಟು ವಿಷಯಗಳನ್ನು ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಈ ಸಿನಿಮಾದ ಮುಹೂರ್ತ ನಡೆದಿರೋದು ರಾಮೋಹಳ್ಳಿಯಲ್ಲಿ. ರಾಮೋಹಳ್ಳಿಯಲ್ಲಿ ನಮ್ಮ ಜಿ ವಿ ಅಯ್ಯರವರ ಒಂದು ಕುಟೀರ ಇದೆ, ಅದ್ಭುತ ಕುಟೀರ.
ಹಾಂ
ಅದನ್ನು ಈಗ ಅವರ ಮಗ ರಾಘವೇಂದ್ರ ಅಂತೇಳಿ ಒಂದು ಸ್ಟುಡಿಯೋ ಥರನೇ ಮಾಡಿದ್ದಾರೆ. ಈ ಟಿ ವಿ ಸೀರಿಯಲ್ಲೆಲ್ಲ ತೊಟ್ಟಿ ಮನೆ ಅದೆಲ್ಲ ಅದೆಲ್ಲ ಅಲ್ಲಿ ಅಲ್ಲಿ ಇಲ್ಲಿ ದೊಡ್ಡ ಆಲದ ಮರ ನಡೆದಿರೋದು ದೊಡ್ಡ ದೊಡ್ಡ ಆಲದ ಮರದ ಬುಡದಲ್ಲಿ ಇದು.
ಕರೆಕ್ಟು.
ಅಲ್ಲಿ ಯಾಕೆ ಅದು ನಡೀತು ಅಂದರೆ, ಅಲ್ಲಿ ದಕ್ಷ ಯಜ್ಞ ಮಾಡಿದ್ದ ಅಂತ. ಇದೆಲ್ಲ ನಮ್ಮ ಹುಣಸೂರು ಕೃಷ್ಣಮೂರ್ತಿಯವರ ಒಂದು ಸಂಶೋಧನೆ. ದಕ್ಷ ಯಜ್ಞ ಮಾಡಿರೋದಕ್ಕೆ ಇದಕ್ಕೆ ಸಂಬಂಧಪಟ್ಟು ಒಂದು ಸಿನಿಮಾ ಅಲ್ಲಿ ಮುಹೂರ್ತ ಮಾಡೋಣ ಅಂತ ಮಾಡಿದರು. ಅಲ್ಲಿ ಏನಾಯಿತು, ಯಾಕೆ ಅಲ್ಲೇ ಮಾಡಿದರು? ಜೈಮಿನಿ ಭಾರತ ಅಂತ ಹೇಳಿ ಅವರು ಹುಣಸೂರು ಕೃಷ್ಣಮೂರ್ತಿ ಹೇಳ್ತಾರೆ, ಇದು ಜೈಮಿನಿ ಭಾರತ ಪ್ಲಸ್ ಮಸಾಲೆ ವಿತ್ ಆಲ್ ಮಸಾಲೆ, ಮಸಾಲೆ ಸಿನಿಮಾ ಅಂತ ಹೇಳ್ತಾರೆ ಅವರು.
ಓ ನಿಜ.
ಅವ್ರ ಕಲ್ಪನೆ ಅದು ಬ ಅದನ್ನು ಆ್ಯಸ್ it is ಹಾಗೆ ತೋರಿಸ್ಬೇಕು ಅಂತಲ್ಲ, ಜನ ಮೆಚ್ಚುವಂಗೆ ತೋರಿಸ್ಬೇಕು ಅಂತ. ಆ ಕಾರಣ ಜೈಮಿನಿ ಭಾರತ ವಿತ್ ಮಸಾಲ, ಸಿನಿಮಾ ಮಸಾಲ ಸೇರಿಸ್ಕೊಂಡು ಮಾಡಿರೋ ಸಿನಿಮಾ ಇದು ಅಂತ ಹೇಳ್ತಾರೆ ಆ ಮುಹೂರ್ತದಲ್ಲಿ.
ಓ
ಸೊ ಅದು ಕ್ಲಿಕ್ ಆಗಿಬಿಡ್ತು. ಮುಹೂರ್ತನೇ ಆ ಭರ್ಜರಿ ಆಗಿತ್ತು. ಅಲ್ಲಿಂದ ಶುರುವಾದ ಪ್ರಯಾಣ ಸಿನಿಮಾ ಆರಾಮಾಗಿ ಕಂಟಿನ್ಯೂ ಆಯಿತು. ಎಲ್ಲೂ ಡಿಸ್ಟರ್ಬೆನ್ಸ್ ಇರಲಿಲ್ಲ. ಡಿಸ್ಟರ್ಬೆನ್ಸ್ ಸಿನಿಮಾದಲ್ಲಿ, ನಮ್ಮ ಚಿತ್ರರಂಗದಲ್ಲಿ ಡಿಸ್ಟರ್ಬೆನ್ಸ್ ಬರೋದು ಯಾವಾಗ ಅಂದರೆ ಆರ್ಥಿಕ ಮುಗ್ಗಟ್ಟು ಬಂದಾಗ.
ನಿಜ.
ಅದರ ಹೊರತಾಗಿ ಬೇರೆ ಯಾವ ಸಮಸ್ಯೆಯೂ ಇರಲ್ಲ ಕನ್ನಡ ಇಂಡಸ್ಟ್ರಿಯಲ್ಲಿ. ಅಲ್ಲಿ ಆ ಪ್ರಾಬ್ಲಮ್ ನಾನು ಹೇಳಿದೆ, ರೇಷ್ಮೆ ವ್ಯಾಪಾರಿ ಎಷ್ಟು ಬೇಕಿದ್ರು ದುಡ್ಡು ತಂದು ಹಾಕಿದರು, ಅಷ್ಟೇ ದುಡ್ಡು ತಗೊಂಡ್ರು, ಬ ಬಾಚಿದರು.
ಕೋಟ್ಯಾಧಿಪತಿಗಳು. ನಿಜ.
ಇದು ಮುಹೂರ್ತಕ್ಕೆ ಸಂಬಂಧಪಟ್ಟ ವಿಷಯ.
ಓಕೆ ಸರ್, ಎಸ್ಪೆಷಲಿ ಈ ಸಿನಿಮಾದಲ್ಲಿ ನಾನು ಮಾತಾಡಬೇಕು ಅಂತಿರೋದು ಅಣ್ಣವರ ಡಬಲ್ ರೋಲು.
ಸೊ ಡಬಲ್ ರೋಲ್ ಮಾಡೋದು ಅಣ್ಣವ್ರಿಗೆ ಅದು ಹೊಸದೇನಲ್ಲ. ಯಾಕೆಂದರೆ ಅದಕ್ಕೆ ಮುಂಚೆ ಈ ರಿಲೀಸ್ ಹಾಕೋ ಒಂದು ಹತ್ತು ವರ್ಷಗಳ ಮುಂಚೆನೇ ಭಲೆ ಜೋಡಿ ಸಿನಿಮಾ ಮೂಲಕ ಒಂದು ಡಬಲ್ ರೋಲಲ್ಲಿ ಅಣ್ಣವರು ಕಾಣಿಸ್ಕೊಂಡಿದ್ರು. ಅದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿತ್ತು, ಬಟ್ ಇದು ಕಲರು. ಅಂದರೆ ಎಷ್ಟು ಚೇಂಜ್ ಅನ್ಸುತ್ತಲ್ವ ಸರ್ ಆ ಬ್ಲ್ಯಾಕ್ ಆ್ಯಂಡ್ ವೈಟಿಂದ ಕಲರ್ಗೆ ಡಬಲ್ ರೋಲಲ್ಲಿ.
ಹೌದೌದು ಹೌದು ಹೌದು.
ಸೊ ಈಗಿನ ಕಾಲ ಟೆಕ್ನಾಲಜಿನ ಕಂಪೇರ್ ಮಾಡಿಕೊಂಡ್ರೆ ತುಂಬ ಹಳೇದು ಬಿಡಿ, ಎಷ್ಟು ಒಂದು ಐವತ್ತು ವರ್ಷಗಳ ಹಳೇದು. ಸೊ ಆಗಿನ ಕಾಲದ ಸಿನಿಮಾದಲ್ಲಿ ಏನೋ ಕಷ್ಟ ಅನ್ಸದ ಸರ್ ಆಗ ಡಬಲ್ ಆ್ಯಕ್ಟಿಂಗ್?
ಕಷ್ಟ ಕಷ್ಟನೇ ಕಷ್ಟನೇ. ಈಗಿನ ಟೆಕ್ನಾಲಜಿ ಈಗ ಬಂದು ಕ ಅಪ್ಕೊಳ್ಳೋದು ಇದೆಲ್ಲ ನಮಗೆ ಅದನ್ನು ರಿವೈಡ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ.
ನಿಜ,
ಇದು ಡೂಪ್ಲಿಕೇಟ್ ಅಥವಾ ಡೂಪ ಇದು ಮಾಡಿದ್ದಾರೆ ಅಂತ ಇದು ಗೊತ್ತೇ ಆಗಲ್ಲ.
ರಿಯಲ್ಲ.
ಇವರಿಬ್ಬರೇ ಅಪ್ಕೊಂಡಿದ್ದಾರೆ, ಇವರಿಬ್ಬರೇ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ, ಕೈ ಕೈ ಹಿಡಿತಾರೆ.
ಹೌದು,
ಇವಾಗ ಆಗ ಒಂದು ಒಂದು ಸೈಡ್ ಮಾಸ್ಕ್ ಮಾಡ್ತಾಯಿದ್ರು, ಆಮೇಲೆ ಅದನ್ನು ಪ್ರಿಂಟ್ ಅಲ್ಲಿ ತೊಗೊಂಡ್ಬಿಟ್ಟು ಮತ್ತೆ ಮಾಡ್ತಾಯಿದ್ರು. ಇದೊಂದು ತೊಗೋಬೋದು. ನಾಗರಹಾವು ಸಿನಿಮಾದಲ್ಲಿ ಫಸ್ಟ್ ಈ ಸ್ಲೋ ಮೋಷನ್ ಬಳಸಿದ್ದು ಇಂಡಿಯಾದಲ್ಲೇ ಫಸ್ಟ್ ಪುಟ್ಟಣ್ಣ ಕಣಗಾಲ್.
ಆ ಹಾಡಿಗೆ.
ಆ ಬಾರೇ ಬಾರೇ ಚಂದದ ಚೆಲುವು ಅಂತ ಆ ಹಾಡು ಒಂದು ಒಂದು ಸೈಡು ಸ್ಲೋ ಮೋಷನಲ್ಲಿದೆ, ಇನ್ನೊಂದು ನಾರ್ಮಲ್ ಆಗಿದೆ.
ನಿಜ,
ಹೇಗೆ ಆ ಕಾಲದಲ್ಲಿ ಇದು ಇದು ಅಷ್ಟೇ.
ಹೌದು
ಇದು ಅದು ಇಂಪಾರ್ಟೆಂಟ್ ಅಂದರೆ ಆ ಪಾತ್ರನೇ ನಾನು ಮಾಡಬೇಕು, ಎರಡು ಪಾತ್ರನ ನಾನು ಮಾಡಬೇಕು ಅಂತ ಅಣ್ಣವರು ಕೂತ್ಕೊಂಡಿರೋದು, ಮತ್ತು ಇವರೇ ಮಾಡಬೇಕು ಅಂತ ಉಳಿದ ಟೀಮು ಹೇಳಿರೋದು, ಮತ್ತು ಆ ಆ ಪಾತ್ರಕ್ಕಾಗಿಯೇ ಅವರನ್ನು ಬಬ್ರುವಾಹನನ ಸೆಲೆಕ್ಟ್ ಮಾಡಿರೋದು.
ಹೌದು
ಇಲ್ಲದ್ರೆ ಯಾವುದೇ ಮಾಡ್ಬೋದಿತ್ತು, ಯಾವ ಸಬ್ಜೆಕ್ಟನ್ನೇ ತೊಗೋಬೋದಿತ್ತು, ಕರ್ಣನ ತೊಗೋಬೋದಿತ್ತು,
ಹೌದು
ಯಾವುದು ಬೇಕಾದ್ರೂ ತೊಗೋಬೋದು. ಇದು ಈ ಎಸ್ಪೆಷಲಿ ಈ ಪಾತ್ರ.
ಸರ್. ಹಾಗೆಯೇ ನಾನು ಇನ್ನೊಂದು ತುಂಬ ಇಂಟ್ರೆಸ್ಟಿಂಗ್ ಪ್ರಶ್ನೆ ಒಂದಿದೆ. ಏನಂತಂದರೆ, ಅರ್ಜುನನ ಮಗ ಬಬ್ರುವಾಹನ ಅಂತಾನೆ ಯಾಕೆ ತಗೊಂಡ್ರು? ಅಭಿಮನ್ಯು ಅಂತ ತಗೋಬೋದಿತ್ತಲ್ಲ, ಚಕ್ರವ್ಯೂಹ ಭೇದಿಸುವಂಥ ಅಭಿಮನ್ಯು.
ಇಲ್ಲ ಇಲ್ಲ, ಇದು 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 ಅವರು ಹೇಳಿದ ಮಾತ್ರ ನಾನು ಈಗ ಹೇಳಬೇಕಾಗ್ತದೆ. ಜೈಮಿನಿ ಭಾರತ ಪ್ಲಸ್ ಸಿನಿಮಾ ಮಸಾಲೆ ಅಂತೇಳಿ.
ಹಾಂ, ಸಿನಿಮಾ ಮಸಾಲೆ.
ಇಷ್ಟು ಮಸಾಲೆ ಅಲ್ಲಿಲ್ಲ ಅಂತ ಅನಿಸುತ್ತೆ. ಹುಣಸೂರು ಕೃಷ್ಣಮೂರ್ತಿನೇ ಇನ್ನೊಂದು ಸಿನಿಮಾ ಮಾಡಿರ್ತಿದ್ರೆ ಅದರಲ್ಲೂ ಮಸಾಲೆ ತುಂಬ್ತಾಯಿದ್ರು.
<laughs> ನಿಜ
ಮಸಾಲೆ ಅಂತೆಲ್ಲ ತುಂಬ ಕೇವಲ ನೋಡಬೇಕಾಗಿಲ್ಲ, ಜನ ಮೆಚ್ಚುವಂಥ ಅಂಶಗಳಷ್ಟೇ.
ನಿಜ,
ಅದನ್ನು ಇಲ್ಲಿ ಸೇರಿಸ್ಕೊಂಡಿರೋದು ಆ ಬಬ್ರುವಾಹನದಲ್ಲಿ.
ಬಬ್ರುವಾಹನದಲ್ಲಿ
ಈ ಸಮಯ ಆನಂದಮಯ, ನೂತನ ಬಾಳಿನ ಶುಭೋದಯ. ಈ ಸಮಯ ಆನಂದಮಯ.
ಚಿತ್ರ, ಬರೀ ಆನಂದ ಮಾತ್ರ ಅಲ್ಲ, ಏ ಸಮಯ ಶೃಂಗಾರಮಯ.
ಹ್ಮ್.
ಸರ್. ಹಾಗೆಯೇ ಈ ಸಿನಿಮಾದ ಸಂಗೀತ ನಿರ್ದೇಶಕರು ಟಿ ಜಿ ಲಿಂಗಪ್ಪ ಅವ್ರ ಬಗ್ಗೆ ಮಾತಾಡಲೇಬೇಕು. ಎಸ್ಪೆಷಲಿ ಸಾಂಗ್ ಬರುತ್ತೆ, ಮೊದಲನೇ ಸಾಂಗು, ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಂಡೆನು, ಬಿ ಸರೋಜಾದೇವಿಯವರು.
ಯಾರು ನಾಯಕಿ?
ಅವರ ಹಾಗೂ ಅಣ್ಣವರ ಕಾಂಬಿನೇಷನ್ನು ನಿಜವಲ್ಲ.
ಹಾಂ
ಎಸ್ಪೆಷಲಿ ಇದಕ್ಕೆ ದನಿಯಾಗಿರೋದು ಪಿ ಬಿ ಶ್ರೀನಿವಾಸ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ.
ಶ್ರೀನಿವಾಸ್
ಹಾಗೆ ಇನ್ನೊಂದು ಸಾಂಗ್ ಬರುತ್ತೆ, ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರೇ ಹಾಡಿದ್ದಾರೆ ಅವರಿಗೆ.
ಹಾಡಿ ಹೌದು ಹೌದು.
ಆದರೆ ಈ ಒಂದು ಸಾಂಗು ಈಗಲೂ ಕೂಡ ಮ್ಯೂಸಿಕ್ ಚಾನೆಲ್ಸಲ್ಲಿ ಬರ್ತಾನೆ ಇರುತ್ತೆ.
ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಂಡೆನು.
ಅದು ಯಾವತ್ತೂ ಅದು ಇದಾಗಲ್ಲ, ಏನು ಹಳೇದಂತ ಆಗಲ್ಲ. ಯಾವತ್ತೂ ನೋಡಿದರೂ ಕೂಡ ದೃಶ್ಯನೂ ಅಷ್ಟೇ, ನಾವು ವಿಜುವಲ್ ಆಗಿ ನೋಡಿದರೂ ಅಷ್ಟೇ, ಕಿವಿಗೆ ಇಂಪಾಗಿರೋದಷ್ಟೇ.
ಹ್ಞೂ
ಸುಮ್ಮನೆ ಕೇಳ ಕೇಳ್ತಾ ಕೂತ್ಕೋಬೋದು ಅಷ್ಟೇ, ಒಂದು ಯಾವುದೋ ಲೋಕಕ್ಕೆ ಹೋದಂಗೆ. ಆಗ ಗುಣ ಇದೆಯಲ್ಲ ಟಿ ಜಿ ಲಿಂಗಪ್ಪ ಅವರಿಗಿದೆ. ಸೊ ಅದರಿಂದಲೇ ಟಿ ಜಿ ಲಿಂಗಪ್ಪ ಅಲ್ಲಿ ಪ್ಲೇ ಮಾಡಿರೋದು, ನಮ್ಮ ಹುಣಸೂರು ಕೃಷ್ಣಮೂರ್ತಿ ಆಯ್ಕೆ ಮಾಡ್ಕೊಂಡಿರೋದು.
ಸರ್, ಈಗಿನ ಕಾಲದಲ್ಲಿ ಎಸ್ಪೆಷಲಿ ಸುಮಾರು ಸಿನಿಮಾಗಳಲ್ಲಿ ಬರೀ ಒಂದು ಎರಡು ಸಾಂಗ್ ಹಿಟ್ ಆದರೆ ಅದೇ ಒಂದು ದೊಡ್ಡ ಗ್ರೇಟ್ ಇಡೀ ಸಿನಿಮಾ ತಂಡಕ್ಕೆ. ಬಟ್ ಆಗಿನ ಕಾಲದಲ್ಲಿ ಈ ಈ ಥರ ಬಬ್ರುವಾಹನ ಸಿನಿಮಾಗಳಲ್ಲಿ ನಾಲ್ಕು ಸಾಂಗ್ಸು ನಾಲ್ಕು ಸಾಂಗ್ಸು ಹಿಟ್ಟು ಹೆಂಗೆ ಅಲ್ವಾ?
ನಾಲ್ಕೂ ಹಿಟ್ಟಾಗ್ಬಿಟ್ರೆ ಹೇಗೆ ಅಂತೇಳಿ ನಾನು ಒಂದು ಮಾತು ಹೇಳ್ತೇನೆ.
ಹಾಂ ಸರ್,
ತುಂಬ ಜನ ನನ್ನನ್ನು ನಡೆದಾಡುವ ವಿಶ್ವಕೋಶ ಸಿನಿಮಾದ್ದು, ನೀವೀಗ ಡಾಕ್ಟ್ರು ಸಿನಿಮಾ ಅಂತ ಹೇಳ್ತಾರೆ, ಇದೆಲ್ಲ ಹೇಳ್ತೀರಿ, ಬಟ್ ನಾನು ಹೌದಾ ಹೌದಾ ಅಂತ ಹುಡುಕಾಡಬೇಕು.
ಹಾಂ ನಿಜ.
ಕೆಲವು ಪ್ರಶ್ನೆಗಳಿಗೆ ಉತ್ತರ ನನ್ನಲ್ಲೂ ಇಲ್ಲ, ನಾನು ಸ್ಟಡಿ ಮಾಡಬೇಕು. ಇಂಥ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನಾನು ಎಷ್ಟಾದರೂ ಶ್ರಮ ಪಡ್ತಾಯಿದ್ದೀನಿ, ಅದು ರಿಸರ್ಚ್ ಮಾಡ್ತಾಯಿದ್ದೀನಿ, ಅದು ನನಗೇ ಮಾತ್ರ ಗೊತ್ತು.
ಹ್ಞೂ ನಿಜ.
ಸೊ ಆದ್ದರಿಂದ ಕೆಲವು ಪ್ರಶ್ನೆಗಳಿಗೆ ಉತ್ತರ ಹೇಳಲಿಕ್ಕೆ ದದ್ದ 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 ಆಗಿಬಿಡ್ತದೆ. ಅದು ಸ್ಟಿಲ್ ಎಸ್, ನನ್ನ ಯೋಗ್ಯತೆಗೆ ಏನಿದೆಯೋ ಅದನ್ನು ಹೇಳಲಿಕ್ಕೆ ಟ್ರೈ ಮಾಡ್ತೇನೆ. ನಾಲ್ಕು ಹಾಡು ನಾಲ್ಕು ಹಾಡು ಸೂಪರ್ ಹಿಟ್ ಆಗಿದ್ದರೂ ಕೂಡ ಈಗಿನ ಹಾಗೆ ಒಂದು ಹಾಡಾದರೆ ಅದೊಂದೇ ಹಾಡು ಇಡೀ ಸಿನಿಮಾನ ಪ್ರಮೋಟ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ ಅಲ್ವಾ?
ಹ್ಞೂ ನಿಜವಲ್ಲ ಸರ್, ಖಂಡಿತ ಹೌದು
ಅವರು ಎಷ್ಟು ನಾಲ್ಕು ಹಾಡನ್ನು ಯೂಸ್ ಮಾಡ್ಬೋದಿತ್ತಲ್ಲ, ಎಲ್ಲೂ ಮಾಡಿಲ್ಲ.
ಹೌದು
ನಾವು ಮಾಡಿದ್ವಿ, ಆಡಿಯನ್ಸ್ ಮಾಡಿದ್ವಿ.
ನಿಜ ನಿಜ ಹೌದು.
ಈಗ ಹೇಳಿದ್ರಲ್ಲ ಹಾಡು, ಆ ಹಾಡನ್ನು ಕೇಳ್ತಾ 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 ಆಡಿಯನ್ಸ್ ಲೈಕ್ ಮಾಡ್ಲಿಕ್ಕೆ ಶುರು ಮಾಡಿದರು. ಯಾವತ್ತು ಆಡಿಯನ್ಸ್ ಕೈಗೆ ಬಿತ್ತ ಎಸ್ ಅದು ಗೆದ್ದಂಗೆ, ಯಾವುದೇ ಆಗಿದ್ರು ಕೂಡ
ಯಾಕೆ ನನ್ನ ಮನಸ್ಸು ಹೀಗಾಯ್ತು? ಇದ್ದಕ್ಕಿದ್ದ ಹಾಗೆ ಅಲ್ಲಿಂದ ಇಲ್ಲಿಗೆ ನನ್ನನ್ನು ಯಾತಕ್ಕೆ ಕರೆಸ್ತೆ? ಪರಮಾತ್ಮ, ನಾನು ಅವ್ರಿಗೆ ವಚನ ಕೊಟ್ಟಿದ್ದೀನಿ, ಯಾವತ್ತೂ ನಿಮ್ಮನ್ನ ಕೈ ಬಿಡೋದಿಲ್ಲ ಅಂತ. ಈಗ ಅವ್ರಗಳ ಗತಿ ಏನು? ನನ್ನನ್ನು ಎಷ್ಟು ಕೀಳಾಗಿ ತಿಳ್ಕೊಳ್ತಾರೆ. ಪರಮಾತ್ಮ, ನನಗೆ ಅಪ್ಪಣೆ ಕೊಡು.
ಸೊ ನಮಗೆ ಈ ಒಂದು ಸಿನಿಮಾ ಬಬ್ರುವಾಹನದಲ್ಲಿ ಬರೀ ಆ ಚಿತ್ರಕಥೆ, ಸಂಭಾಷಣೆ, ಹೀರೋ ಆಗಿದ್ದಲ್ಲದೆ ಈ ಒಂದು ಸಾಂಗ್ಸು ಇದು ಕೂಡ ಬೆನ್ನೆಲುಬಾಗಿ ನಿಂತಿತ್ತು.
ಹಂಡ್ರೆಡ್ ಪರ್ಸೆಂಟ್.
ಸಾಂಗ್ಸು ಕೂಡ ಒಂದು ಹೀರೋ ಅಷ್ಟೇ ಒಂದು ಪ್ರಮುಖ ಪಾತ್ರ ಅಂತಲೇ ಹೇಳ್ಬೋದು.
ಹೌದು ಹೌದು
ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯದಲ್ಲಿ ಆ ಒಂದು ವೇರಿಯೇಷನ್ ನಮಗೆ ಕಾ ನೋಡೋಕೆ ಸಿಗುತ್ತೆ. ಅದರಲ್ಲಿ ಎಲ್ಲಿ ಅಂತಂದರೆ ನಾನು ಅಬ್ಸರ್ವ್ ಮಾಡ್ದಂಗೆ ಮೊದಲನೇದಾಗಿ ಬಬ್ರುವಾಹನ ಅರ್ಜುನನ ಮಗ ಅಂತ ತಿಳಿದು ಅವ್ರನ್ನ ಮೀಟ್ ಮಾಡೋಕ್ಕೆ ಅಂತ ವಜ್ರಮುನಿಯವರು ಅವ್ರ ಆಸ್ಥಾನಕ್ಕೆ ಹೋಗ್ತಾರೆ, ಬಬ್ರುವಾಹನ ಆಸ್ಥಾನಕ್ಕೆ ಹೋಗ್ತಾರೆ.
ಹೌದು ಹೌದು ಹೌದು
ಅಲ್ಲಿ ಮಾತಾಡುವಂಥ ಆ ಧಾಟಿ ಇದೆಯಲ್ಲ ಬಬ್ರುವಾಹನ, ಯಾರದು ಅರ್ಜುನ, ಕರ್ಕೊಂಬ ನೋಡೋಣ, ಅಶ್ವಮೇಧ ನಾನು ಕಟ್ಟಿದ್ದೀನಿ ಇಲ್ಲಿ, ಸೊ ನಾನು ಫೇಸ್ ಮಾಡ್ತೀನಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು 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 ಎಸ್ ಎಸ್
ಅದು ವೀರರಸ ಅಂತ ಕರಿಬೋದಲ್ವ.
ಎಸ್ ಎಸ್
ಹಾಗೆಯೇ ಅರ್ಜುನನ್ನ ನೋಡಲಿಕ್ಕೆ ಅಂತ ಹೋಗ್ತಾರೆ. ತನ್ನ ತಾಯಿ ಹತ್ರ ಹೋಗಿ ಹೇಳ್ತಾರೆ, ಅರ್ಜುನ ಕಳಿಸಿರುವಂಥ ಅಶ್ವಮೇಧನ ನಾನು ಕಟ್ಟಿದ್ದೀನಿ ಅಶ್ವವನ್ನು, ಸೊ ಈಗ ಅವ್ರ ಮೇಲೆ ಯುದ್ಧ ಮಾಡ್ತೀನಿ ಅಂತ ಹೇಳಿದಾಗ ಬಿ ಸರೋಜಾದೇವಿಯವರು ಹೇಳ್ತಾರೆ ಬಬ್ರುವಾಹನಂಗೆ, ಇಲ್ಲ ಅವರು ನಿಮ್ಮ ತಂದೆ ಅಂತ. ಆಗ ಅರ್ಜುನನ ಭೇಟಿ ಆಗ್ತಾರೆ. ಆ ಒಂದು ಮೀಟ್ ಆಗುವಂಥ ಸಂದರ್ಭ ಎಷ್ಟು ಎಮೋಷ್ನಲ್ ಆಗಿರುತ್ತೆ ಅಂದರೆ ಒಂದು ಕರುಣಾರಸ ಅಂತ ಹೇಳ್ಬೋದಲ್ವ.
ಹೌದು ಖಂಡಿತ.
ಆಮೇಲೆ ಅರ್ಜುನ ಹೇಳ್ತಾರೆ, ಯಾರು ನೀನು, ಚಾರಿಣಿಯ ಮಗ ಅಂತ ಕರೀತಾರೆ.
ಅದೊಂದು ಪದ ಇದೆಯಲ್ಲ, ಈಗಿನ ಸಿನಿಮಾದಲ್ಲಿ ಆಗಿರ್ತಾರೆ, ಯಾವ ಪದ ಯೂಸ್ ಮಾಡ್ತಿದ್ರು ಹೇಳಿ?
ಪದ. ಹೌದು, ನಿಜ
ಆ ಪದ ಬಂದಿರೋದು ಹುಣಸೂರು ಕೃಷ್ಣಮೂರ್ತಿ ಸಂಭಾಷಣೆಯಿಂದ.
ಹ್ಞೂ ಚಾರಿಣಿ
ಜಾರಿಣಿಯ ಮಗ ಹೆಂಗಾಗ್ಬೋದು ಅವನಿಗೆ, ಅಷ್ಟೆಲ್ಲ ನೆಲಕ್ಕೆ ಬಾಗಿ ಇದು ದೈನೇಶಿಯಾಗಿರುವಾಗ ಜಾರಣಿಯ ಮಗ ಅಂತ ಹೇಳುವಾಗ ಎದ್ದು ನಿಲ್ತಾನೆ ಅವನು.
ನಿಜ.
ಯಾರು ಜಾರಣಿಯ ಮಗ ಅಂತೇಳಿ ಅದು ಅದು ಅದು
ಸೊ ಮತ್ತೆ ಅದು ವೀರರಸ ಅಂತ ನೋಡೋಕ್ಕೆ ಸಿಗತ್ತೆ ನಮಗೆ.
ಅದು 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 ಅದು
ಸೊ ಆ ಒಂದು ವೇರಿಯೇಷನ್ನು ಸರ್, ಒಬ್ಬ ನಟನಿಗೆ ಬೇಕಾಗಿರೋದೇ ಅದಲ್ವಾ ಸರ್, ಒಂದು ವೇರಿಯೇಷನ್ನು, ಆ ಒಂದು ವರ್ಸಟೈಲ್ ಅಂತ ಹೇಳ್ತೀವಿ ನಾವು.
ಎಸ್, ಹೌದೌದು.
ಸೊ ಹೆಂಗೆ ಸಿದ್ರೆ ಹೆಂಗೆ ಸಾಧ್ಯ ಆಗುತ್ತೆ ಅಂತ.
ಆ್ಯಕ್ಚುಲಿ ಅಣ್ಣವರಿಗೆ ಈ ಹೀರೋ ಪಾತ್ರಕ್ಕಿಂತ ವಿಲನ್ ಪಾತ್ರನೇ ತುಂಬ ಇಷ್ಟ.
ಹ್ಮ್
ಸೊ ಅದಕ್ಕಾಗಿ ಏನು ನಮ್ಮ ತೂಗುದೀಪ ಶ್ರೀನಿವಾಸ್, ಈ ವಜ್ರಮುನಿ ಇವರನ್ನೆಲ್ಲ ತುಂಬ ಹತ್ರನೇ ಇಟ್ಕೊಂಡಿರೋದು ಅಂತ ಗೊತ್ತಾಗಲ್ಲ.
<laughs>
ಯಾಕಂದರೆ ಒಳ್ಳೆ ಪಾತ್ರ ಮಿಂಚುತ್ತಾರೆ ಅವರೆಲ್ಲ ಅಂತೇಳಿ.
ನಿಜ.
ಇವರು ಯಾವುದೋ ಅದೊಂದು ಭಕ್ತ ಅಂಬರೀಷ ಸಿನಿಮಾ ಮಾಡಬೇಕಾಗಿತ್ತು ಮಾಡಬೇಕಾಗಿತ್ತು ಅದು ರಿಹರ್ಸಲ್ ಎಲ್ಲನೂ ಆಗಿದೆ. ವರದಪ್ಪಣ್ಣ ಇವರೆಲ್ಲ ಕೂತ್ಕೊಂಡು ಸ ಮಾತಾಡಿ ಮಾತುಕತೆ ಆಗಿದೆ. ಹಾಡು ಹೇಗೆ ಬರಬೇಕು ಅಂತ ಹಂಸಲೇಖ ಕೂತ್ಕೊಂಡು ಹಾಡನ್ನು ಮಾಡಿದ್ದಾರೆ, ಎಲ್ಲವೂ ಮಾಡಿದ್ದಾರೆ. ಅದ್ರಲ್ಲಿ ಭಕ್ತ ಅಂಬರೀಷದಲ್ಲಿ ವಿಲ್ಲನ್ ಆಗಿ ಮಾಡಬೇಕು ಅಂತ ದೊಡ್ಡ ಆಸೆ.
ಓ
ಅದರಲ್ಲಿ ಎಕ್ಸ್ಪ್ರೆಷನ್ಗೆ ಅದಕ್ಕೆಲ್ಲ ಅವಕಾಶ ಇದೆ ಅಂತೇಳಿ. ಸೊ ಅದೇ ಇದನ್ನು ಇಲ್ಲಿ ತೊಗೊಂಡ್ಬಂದಿರೋದು ಬಬ್ರುವಾಹನ ಸಿನಿಮಾದಲ್ಲಿ. ಒಂದು ಪಾತ್ರ ವಿನ್ನೆ ವಿಲ್ಲನ್ ಸಿಕ್ಕಾಗಿದೆ, ಕಳ ಅದು ಆ ಥರ ಇದೆ, ಆ ಟೋನ್ ಇದೆ.
ನಿಜ, ಹೌದು,
ನಮಗೆ ನಮಗೆ ನೋಡುಗರಿಗೆ ನೋಡ್ತಾ ಇದ್ದರೆ ಏ ಅಪ್ಪ ಅಪ್ಪ ಮಗ ಈ ಥರ ಜಗಳ ಆಡೋದು ಹೇಗಪ್ಪ ಇದು ಅಂತೆಲ್ಲ ಅನಿಸುತ್ತೆ.
ನಿಜ,
ಬಟ್ ಅದೇ ಅವರಿಗೆ ಇಷ್ಟ ಆಗಿರೋದು ಪೋರ್ಷನ್ ಅದು. ಆ ಕಾರಣಕ್ಕೆ ಅದು ಲೈವ್ಲಿ ಆಗಿ ಬರಲಿಕ್ಕೆ ಕಾರಣನೇ ಅದು.
ನಿಜವಾಗ್ಲು ನಿಜ ಸರ್, ನೋಡೋಕ್ಕೆ ಒಂಥರ ಖುಷಿ ಆಗತ್ತೆ.
ಅವರು ಪಾತ್ರವೇ ಆಗಿರ್ತಾರೆ. ಅಲ್ಲಿ ಎಲ್ಲೂ ಅಣ್ಣವರನ್ನು ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ರಾಜ್ಕುಮಾರ್ ಅಂತ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಕಣ್ಣಿನ ಎಕ್ಸ್ಪ್ರೆಷನ್ ಆಗಲಿ, ಮುಖಭಾವ ಆಗಲಿ, ಎಲ್ಲ ಎಲ್ಲ ರಸಗಳು ಅಲ್ಲೇ ಆ ದೃಶ್ಯಗಳಲ್ಲೇ ಇದೆ.
ಹ್ಞೂ
ಅದು ಅಣ್ಣವರಂಥವ್ರಿಗೆ ಮಾತ್ರ ಸಾಧ್ಯ.
ಸೊ ಈಗಿನ ಕಾಲದಲ್ಲಿ ಯಾರನ್ನ ಒಬ್ಬರು ಯುವ ನಟರು ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ, ಏನೋ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಅಂದರೆ ಅವರು ಈ ಒಂದು ಸಿನಿಮಾದಿಂದ ಸಾಕಷ್ಟು ವಿಷಯಗಳು ಕಲಿಯೋದಿದೆ ಅಲ್ವಾ ಸರ್?
ಹೌದು, ಹಂಡ್ರೆಡ್ ಪರ್ಸೆಂಟ್. ಅದು ಅದು ಒಂದು ಯೂನಿವರ್ಸಿಟಿ ಇದ್ದಾಗೆ.
ನಿಜ.
ಬಬ್ರುವಾಹನ ಸಿನಿಮಾ ಇಡೀ ಯೂನಿವರ್ಸಿಟಿಯನ್ನು ಪಾಠ ಮಾಡುತ್ತೋ ಮಕ್ಕಳಿಗೆ, ಅದು ಅದು ಒಂದು ನೋಡಿ ಸಾಕು, ಓ ಇದರಲ್ಲಿ ಲೈಫ್, ಎಲ್ಲ ಲೈಫ್ ಇದೆ, ಎಲ್ಲ ರೀತಿಯ ದ್ವೇಷ, ಅಸೂಯೆ, ಭಕ್ತಿ ಭಾವ, ವಿರಕ್ತಿ ಎಲ್ಲನೂ ಸೇರಿಸ್ಕೊಂಡು ಅವರು ಹೇಳಿದ್ರಲ್ಲ ಮಸಾಲೆ ಸಿನಿಮಾ ಅಂತ.
ನಿಜ ಸರ್. ಆ್ಯಂಡ್ ನಾನು ಈಗಲೂ ಯಾವುದೋ ಒಂದು ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಅವರು ಸಿನಿಮಾದ ನಿರ್ದೇಶಕರು, ಅವ್ರು ಹೇಳ್ತಿದ್ರು ನನಗೆ, ಅಲ್ಲಪ್ಪ ಆಡಿಷನ್ಗೆ ಈಗಲೂ ಕರೆದ್ರೂ ಸುಮಾರು ಜನ ಬಂದಾಗ ಆಡಿಷನ್ಗೆ ಅವ್ರು ಹೇಳೋದು ಮಾಡೋದೇ ಒಂದು ಬಬ್ರು ವಾಹನ ಡೈಲಾಗ್ ಗೊತ್ತು ನನಗೆ, ಅದು ನಾನು ಹಾಡ್ತೀನಿ, ಅದನ್ನು ನಾನು ಡೈಲಾಗ್ ಮಾಡ್ತೀನಿ, ಆ್ಯಕ್ಟಿಂಗ್ ಮೋನ್ ಆ್ಯಕ್ಟಿಂಗ್ ಮಾಡ್ತೀನಿ ನಾನು ಅಂತ ಹೇಳ್ತಾರೆ.
ಎಸ್ ಎಸ್
ನಿಜವಾಗ್ಲೂ ಇದೊಂದು ಪ್ರತಿಯೊಬ್ಬರಿಗೂ ಒಂದು ಪ್ರೇರಣೆ ಅಂತಲೇ ಹೇಳ್ಬೋದು, ಯುವ ನಿರ್ದೇಶಕರಿಗೆ, ನಟರಿಗೆ, ಪ್ರತಿಯೊಬ್ಬರಿಗೂ ಪ್ರೇರಣೆ.
ಹೌದು, ಪ್ರೇರಣೆ, ಹಂಡ್ರೆಡ್ ಪರ್ಸೆಂಟ್ ಪ್ರೇರಣೆ. ಎಸ್, ಖಂಡಿತ.
ಸರ್, ಬಬ್ರು ವಾಹನ ಬಗ್ಗೆ ಸಿಕ್ಕಾಪಟ್ಟೆ ಗೊತ್ತಿಲ್ಲದಿರುವಂಥ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಾ. ಹಾಗೆಯೇ ಕಾಂಚನ ಅವ್ರ ಬಗ್ಗೆ ಮಾತಾಡಿದ್ವಿ, ಬಹಳಷ್ಟು ವಿಷಯಗಳನ್ನು ರಾಮಕೃಷ್ಣ ಅವ್ರ ಬಗ್ಗೆ ಮಾತಾಡಿದ್ವಿ ನಿಜವಾಗ್ಲೂ.
ಎಸ್ ಎಸ್ ಪಾತ್ರಗಳು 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 ವ್ಯಕ್ತಿತ್ವಗಳು.
ಸೊ ಇದರಿಂದ ನಾವು ಕೂಡ ತುಂಬಾ ಕಲಿಯುವಂಥದ್ದಿದೆ ಸರ್.
ಎಸ್
ಸರ್, ಹಾಗೆಯೇ ನಮ್ಮ ಇವತ್ತಿನ ಸಂಚಿಕೆನ ಇಲ್ಲಿಗೆ ಕೊನೆ ಮಾಡುವಂಥ ಸಮಯ ಬಂದಿದೆ.
ಎಸ್
ಸೊ ಮತ್ತೊಂದು ಸಿನಿಮಾದೊಂದಿಗೆ ನಾವು ಮತ್ತೆ ನಮ್ಮ ಮಾತುಕತೆನ ಮುಂದುವರ್ಸೋಣ ಸರ್ ಮುಂದಿನ ಸಂಚಿಕೆಯಲ್ಲಿ.
ಮುಂದಿನ ಸಂಚಿಕೆಯಲ್ಲಿ. Yes, thank you thank you thank you very much.
ಸೊ ಧನ್ಯವಾದಗಳು Ganesh sir. ಡಾಕ್ಟರ್ನ ನಾವು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ.
Bye. ಆಯ್ತು ಆಯ್ತು ಆಯ್ತು.
ಸೊ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ N K R T V Kannada, ಅಣು ಅಣುವಿನಲ್ಲೂ ಕನ್ನಡತನ. ಇಲ್ಲಿಗೆ ನಮ್ಮ ಇವತ್ತಿನ ಸಂಚಿಕೆ ಕೊನೆಯಾಗ್ತದೆ. ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ನಮಸ್ಕಾರ.